ಆಯಸ್ಸು ಆರೋಗ್ಯ ಕೊಡು ದೇವ್ರು.
ಅವನು ದೇವ್ರು ಬಂದ್ಬಿಡೈತೆ, ಹೊಡಿಯ ಫಸ್ಟ್ ಅವ್ನಿಗೆ. ಏಯ್ ಹೊಡಿರ ಅವ್ನಿಗೆ, ಏಯ್ ಕಳ್ಸಿರ ಅವ್ನ ಆಚೆಗೆ. ಸ್ವೀಟು, ಕೇಕು, ತಮ್ದಿರ್ ಮೇಲೆ ಪ್ರೀತಿ.
ಏ ಕೊಡ ಹಂಗೆ ತಿನ್ಸ.
ಎಲ್ಲ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮುಗ್ದಿ ಸೆಕೆಂಡ್ ಡೇ. ಇವತ್ತು ಏನು ವಿಶೇಷ ಅಂದರೆ ರಾಖಿ ಹಬ್ಬ, ರಕ್ಷಾ ಬಂಧನ್. ನಮ್ಮ ಮನೆಗೆ ಒಂದು ದೊಡ್ಡ VIP ಬಂದಿದ್ದಾರೆ, ತುಂಬ ದೊಡ್ಡ VIP ಬಂದಿದ್ದಾರೆ. ಅವರು ಮೂರು ಜನ ಬೌನ್ಸರ್ಸ್ನ ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ದಾರೆ. ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಂತೂ ಆಗ್ತಾ ಇಲ್ಲ ಅವ್ರನ್ನ. ತುಂಬ ತುಂಬ ರಭಸ, ತುಂಬ ಫೋರ್ಸ್ ಅವರು ತಂದಿರೋದು, ಆಗ್ತಾ ಇಲ್ಲ ಅವ್ರನ್ನ ಮೇಂಟೈನ್ ಮಾಡೋಕ್ಕೆ. ಸರ್ ಸರ್ ಒಂದು ಫೋಟೋ, ಸರ್ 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 ಒಂದು ಫೋಟೋ, ಸರ್ ಸರ್ ಒಂದು ಫೋಟೋ.
ಕಾಡು ಕುದುರೆ ಓಡಿ ಬಂದಿತ್ತ.
ಇರ್ಲಿ ಚಿನ್ನ, thank you ಚಿನ್ನ, thank you ಚಿನ್ನ. ರಚನ್
ಡ್ಯಾನ್ಸ್ ಮಾಡ್ತಾನೆ.
ಅಯ್ಯಯ್ಯ, ಥೂ, ಅಲ್ಲಿ ಗಬ್ಬು ಗಲೀಜು.
ಕೈ
ಗೈಸ್, ಇವತ್ತು ನಮ್ಮ ಅಕ್ಕಾದಿರು ನಮಗೆ ರಾಖಿ ಕಟ್ಟಕ್ಕೆ ಪ್ರೀತಿಯಿಂದ ಓಡೋಡಿ ಬಂದಿದ್ದಾರೆ ಗೈಸ್. ಮಳೇಲಿ ನಮ್ಮ ಅಕ್ಕ ನಂಬರ್ 1, ಅಕ್ಕ ನಂಬರ್ 2.
ನಾವು ಓಡೋಡಿ ಬಂದಿಲ್ಲ, ಕಾರಲ್ಲಿ ಬಂದ್ವಿ.
ಮತ್ತೆ ಇವರು ನಮ್ಮ ಅಕ್ಕನ ಗಂಡ, ನಮ್ಮ ಭಾವ. ಭಾವ ಬಂದರು. ಇವರು ಗೊತ್ತಲ್ಲ ಆಂಟಿ, ನಮ್ಮ ಮನೆ ಪಕ್ಕದ ಆಂಟಿ. ಇಲ್ಲ ಗೈಸ್, ನಮ್ಮ ಪ್ರೀತಿಯ, ನಿಮ್ಮ ಪ್ರೀತಿಯ ಆಂಟಿ, ನಿಮ್ಮ ಗೀತಾ ಅಣ್ಣ.
ಅಮ್ಮ.
ಹಾಯ್ ಏನಮ್ಮ.
ನಮಸ್ಕಾರ ಸರ್.
ಓ
ಅಲ್ಲೆಲ್ಲ ಎತ್ಬಿಡು. ಇಲ್ಲೆಲ್ಲ ಕೆರ್ಕೊಂಡ್ಬಿಡುತ್ತೆ.
ಬಾಸು ಅರ್ಶಿನ ಕುಂಕುಮ ಕೊಡ್ರು ಎಲ್ರಿಗೂ.
ಸದ್ಯಕ್ಕೆ ನೋಡ್ತಾವನೆ, ಆಯ್ತಾ ಇಲ್ಲ.
ಗೈಸ್ ಹೇಳಿ ಗೈಸ್, ರಾಖಿ ಹಬ್ಬಕ್ಕೆ ಏನು ಸ್ಪೆಷಲು?
ಏನು ನೀನ್ ವೇಟ್ ಮಾಡಬೇಕು,
ನಾನು ವೇಟ್ ಇದ್ದೀನಿ, ಹೆವಿ ಇದ್ದೀನಿ.
ಕಾಯ್ಬೇಕು ನೀನು ಸ್ವಲ್ಪ ಸಮಯ.
ಹಾಂ ಬಸ್. ಲಚನ್
ಲೋಚನ್ ಮರಿ,
ಲೋಚನ್ ಮರಿ,
ಲೋಚನ್ ಮುನ್ನಿ,
ಮುನ್ನಿ, ಚಿಂಟು.
ಸಾಕು ಬಹದ್ ಬೊಗಳುತ್ತೆ.
ಚಿಂಟು.
ಹೇ ಬಿಡ್ರ,
ಅವ್ನು ಗುಡ್ಡು ನೋಡ್ಬೇಕು.
ಬಿಡಕ್ಕಲ್ಲ ನಿಮ್ಮ ಅಮ್ಮಂಗೆ, ಎರಡು ಬಿಡ ನಿಮ್ಮ ಅಮ್ಮಂಗೆ. ಅಯ್ಯೋ ಅಯ್ಯೋ ಅಯ್ಯೋ.
ಈಗ ಬರ್ಲಿಲ್ಲ ನಾನು.
ಅಕ್ಕ ಹೇಳಿ ಅಕ್ಕ, ರಾಖಿ ಹಬ್ಬದ ವಿಶೇಷಗಳು
ಏನಿಲ್ಲ, ರಾಖಿ ಕಟ್ಟೋದು, ಸ್ವೀಟ್ ತಿನ್ಸೋದು ಅಷ್ಟೇ.
ಏನಿಲ್ಲ, ಅಷ್ಟೇನಾ ಅಕ್ಕ? ರಾಖಿ ಕಟ್ಟೋದೇನಕ್ಕೆ ಅಂತ ಗೊತ್ತಾ
ಇಲ್ಲ, ನೀವೇ ಎಕ್ಸ್ಪೈರ್ ಮಾಡಿ. ಇಲ್ಲ, ನಮ್ಮ ಇನ್ನೊಂದು ಅಣ್ಣ ಬರ್ತಾನೆ.
ನೀನು? ಗೊತ್ತಾ?
ನಮ್ಮ ಅಣ್ಣ ಬರ್ತಾರೆ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಅಣ್ಣ, ನಮ್ಮ ಅಣ್ಣ ಚಂದನ್ ಅಣ್ಣ ಅಂತ
ಏ ಅಮ್ಮ ಕಣೆ, ಆಮೇಲೆ ನಿಜ ಅನ್ಕೊಂಬಿಟ್ಟರು.
ತಮ್ಮ.
ಗುರುಜಿ ಗುರುಜಿ.
ನಮ್ ಗುರೂಜಿ ಬರ್ತಾರೆ, ಅವ್ರು ಪರ್ಫೆಕ್ಟ್ ಆಗಿ ಎಲ್ಲಾನು ಹೇಳ್ತಾರೆ.
ಹಾ ನೀವ್ ಹೇಳಿ ಅಕ್ಕ.
ನಾವು ನಮ್ಮ ತಮ್ಮಂಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ.
ಅಯ್ಯೋ ಅಲ್ಲ ಅಮ್ಮ, ರಾಖಿ ಕಟ್ಟೋದೇನಕ್ಕೆ ಅಂತ ಗೊತ್ತಾ?
ಇಲ್ಲ, ನಮ್ಮ ಮಗ ಬರ್ತಾರೆ.
ಅವ ನೀನಂತೂ ಕಟ್ಟಲ್ಲ ಬಿಡು, ನಂಗೆ ಗೊತ್ತು. ನೀನು ಇರಿಟೇಷನ್ ಸಿಸ್ಟರ್, ನಿನ್ನಂತ ಸಿಸ್ಟರ್ ನಾನು ಇಲ್ಲ, ಯಾರಿಗೂ ಬೇಡ ನಿನ್ನಂತ ಸಿಸ್ಟರ್, ನನಗೆ ಅಂತೂ ಬೇಡ.
ಮಾಮ
ಅಮ್ಮ ಯಾಕಮ್ಮ ಕಟ್ಟಲ್ಲ ನಮ್ಮ ಮಾಮಂಗೆ ರಾಖಿನ?
ಹೋದ ಅಳ್ತಾ ಇತ್ತು ಮಾಮ.
ಓ ಮೈ ಗಾಡ್, ನಮ್ಮಮ್ಮಗೆ ಪ್ರೀತಿ ಜಾಸ್ತಿ ಗೈಸ್, ಅದಕ್ಕೆ ಹೋಗಲ್ಲ ನಮ್ಮಮ್ಮ. ಗುರುಜಿ ಬಂದ್ರು, ಗುರುಜಿ ಬಂದ್ರು, ಗುರುಜಿ ಬಂದ್ರು,
ಮುಖ ನೋಡ್ಕೊಂಬರ್ತೀನಿ.
ಗುರುಜಿ ಬಂದ್ರು. ಅವನಿಗೆ ದೇವ್ರು ಬಂದ್ಬಿಡೈತೆ, ಹೊಡಿಯ ಫಸ್ಟ್ ಅವ್ನಿಗೆ. ಏಯ್ ಹೊಡಿರ ಅವ್ನಿಗೆ, ಏಯ್ ಕಳ್ಸ್ರ ಅವ್ನ ಆಚೆಗೆ, ಕಳ್ಸ್ರ ಅವ್ನ ಆಚೆಗೆ. ಗೈಸ್, ಏಯ್ ಗೈಸ್, ಇವಾಗ ರಕ್ಷಾ ಬಂಧನ ಆಗಿರೋದ್ರಿಂದ ರಾಖಿ ಕಟ್ಟೋ ಟೈಮ್.
ಡ್ರಾಯರ್ ಎಲ್ಲ ಬಿದ್ದೈತೆ.
ನಮ್ಮ ಅಕ್ಕ ನೋಡಿ ರಾಖಿ ತಗೊಂಬಂದಿದ್ದಾರೆ. ದೃಷ್ಟಿ ಆಗ್ಬಾರ್ದು ನಮ್ಮ ತಮ್ಮದಿರಿಗೆ ಅಂದ್ಬಿಟ್ಟು ರಾಖಿ.
ಈ ಬೆಳ್ಳಿ ತಟ್ಟೆ ಎಲ್ಲ ಎಲ್ಲಿದ್ದ ತಂದೆ?
ಮತ್ತೆ
ಏ ಒಂದ್ ನಿಮಿಷ ಇರು.
ಬರ್ತಾ ಆನ್ the way ದಾರಿಲಿ ಕರ್ಕೊಂಬಂದಿದ್ದಾರೆ.
ಆಯ್ ಅಲ್ಲಿ
ಪರವಾಗಿಲ್ಲ, ತಗೊಂಬನ್ನಿ.
ಇನ್ನ ದೊಡ್ಡದು
ನೋಡಿ ಗೈಸ್, ಸ್ವೀಟು, ಕೇಕು, ತಮ್ಮದಿರ ಮೇಲೆ ಪ್ರೀತಿ. ಚಿಕ್ಕ ತಮ್ಮನ ಮೇಲೆ ಪ್ರೀತಿನಾ ದೊಡ್ಡ ತಮ್ಮನ ಮೇಲೆ ಪ್ರೀತಿನಾ?
ಇಬ್ರ ಮೇಲಿಲ್ಲ.
ಬಿಡ, ನಿನ್ ಮೇಲೆ ಪ್ರೀತಿಲೇ ನೀನು ಇಲ್ಲಿ ಕುತ್ಕೊಂಡು
ಅಲ್ಲೇ ಕುತ್ಕೊಳ್ಳ, ಆ ಕಡೆ ಹೋಗ, ಆ ಕಡೆ ಅಲ್ಲೇ ಅದು ಎತ್ಕೊಳ್ಳೆ.
ಆರತಿ ಮಾಡಕ್ ಇವನ್
ಆರ್ತಿ ನೀನು ಡೈರೆಕ್ಟ್ ಆಗಿ ಮಾಡ್ತಾ ಇದೀಯ, ಅದು ಬೇರೆ, ಇನ್ನು ಇಂಡೈರೆಕ್ಟ್ ಆಗಿ ಮಾಡ್ಬೇಕಾ?
ಕೈಯಲ್ಲೇ ಇಟ್ಕೊಂಡ್ ಮಾಡ್ರಿ ಹಿಂಗೆ ಕರ್ಪೂರನ.
ಅಲ್ಲ, ಇಷ್ಟು ಡೈರೆಕ್ಟ್ ಆಗಿ ಉಗಿದ್ಬಿಟ್ಟು ಆರ್ತಿ ಮಾಡ್ಬಿಟ್ಟು ಹೋದ್ಲು. ಇನ್ನು ತಿರ್ಗಾ ಅದನ್ನ ಎತ್ಕೊಂಡ್ಬಂದು ಮಂಗಳಾರತಿ ಎತ್ಬೇಕಾ?
ಅಮ್ಮ
ಏ ಸುಮ್ಮನೆ ಬೇಡ ಕಾಲು.
ಏ ನಂತರ ಜಾಲಿ, ನಂತರ ಇರ್ಬೇಕು, ಜಾಲಿ ಜಾಲಿ
ಏ ಅಲ್ಲ, ಜಾಲಿ ಜಾಲಿ ಅಂದ್ಬಿಟ್ಟು ಇಕ್ಕದಲ್ಲಪ್ಪ.
ಆಯ್ತು.
ಇವನ್ ಯಾರು?
ಅದೇ ದೋಸೆ ಸರಿ ಕುತ್ಕೊಳ್ಳೋ.
ಜೀವ ಆಯ್ತು ಇವಾಗ ಹಿಂಗೆ ಜೀವ ಆಯ್ತು.
ಏನಾಗ ಕರೆಕ್ಟಾಗಿ ಕುತ್ಕೊಳ್ಳೋ ಕಡಕಕ್ಕೆ.
ವಿಡಿಯೋ ಆನ್ ಆಯ್ತಾ?
ಹ್ಞೂ, ಯಾಕೆ ಅದು 10 ನಿಮಿಷ ಆಯ್ತು, 20 ನಿಮಿಷ ಆಯ್ತು.
ಏಯ್ ತಿಕ್ಕ ಸ್ವಲ್ಪ
20 ಸೆಕೆಂಡ್ ಆಯ್ತು.
ಏ ನಿಂತ್ಕೊಂಡ್ಬಿಡ್ತೀನಿ ರೇ.
ಗೈಸ್ ಗೈಸ್, ನಮ್ಮ ಅಕ್ಕದಿರು ಆಲ್ರೆಡಿ ರಾಖಿ ಹಾಕಕ್ಕೆ, ರಾಖಿ ಕಟ್ಟಕ್ಕೆ ಸ್ಟಾರ್ಟ್
ಯಾವ ಥರ ಕುತ್ಕೊಳ್ಳೋ, ಯಾವ ಥರ ಕುತ್ಕೊಳ್ಳೋ. ಅಲ್ಲೋಡು ಹಿಂಗ್
ಏ ಪರವಾಗಿಲ್ಲ ಹಾಕಿ.
ಮಾಡ್ಕೊಂಡಿದ್ದಾರೆ. ಇವ್ರ ಕೈಯ ಮಾತಾಡ, ಓ ಮೈ ಗಾಡ್,
ಆಯ್ತು ಮಾತಾಡು ಇವಾಗ.
ಹಾ, ಓಕೆ, ಸ್ಟಾರ್ಟ್ ಆಂಟಿ.
ಅಲ್ಲೊಬ್ಬ ಇಲ್ಲ ಎರಡು ಮೂರು ಗಯ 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 ಅಂತಾರೆ.
ಫ್ಯಾನ್ ಆಫ್ ಮಾಡು.
ಇವಾಗ ರಾಖಿ ಕಟ್ಟುವ ಟೈಮ್.
ಅರ್ಶಿನ ಕುಂಕುಮ ಹಚ್ಬಿಟ್ಟು ಬಳೆ ತೋರಿಸ್ಬಿಡ್ರಿ.
ಇದು ನನ್ನ ಡೈಲಾಗು. ವಿಡಿಯೋ ಆನ್ ಮಾಡಿದಾಗ ಎತ್ಕೊಂಡೈತೆ ಎಡಿಟ್. ಅಯ್ಯೋ, ಈ ಗುಂಡ ಹಬ್ಬ
ಕಾಲ್ ಒತ್ಕೊಂಡೇ ಬರ್ತಾಳೆ ಅವಳು.
ಅಕ್ಕ ಸೊಟ್ಟಾಗಿ ಇಕ್ಕಿದ್ಲ ಅಕ್ಕ.
ಸೊಟ್ರಾಣಿ ಅವಳು,
ಸ್ವಲ್ಪ ಕೈ ನಡಗುತ್ತೆ.
ಅರ್ಶಿನ ಹಚ್ಬೇಕಾ ಆಂಟಿ?
ನಡಗ್ಲು ಅವಳು.
ಇಲ್ಲ.
ಏಯ್ ಅಷ್ಟೆಲ್ಲ ಅನ್ಸ್ಕೊಡು.
ಇದು ಅನ್ಸ್ಬೇಕು.
ಅರ್ಶಿನ ಹಿಂಗಚ್ಚೆ,
ಏ ಗುಂಡ ಸುಮ್ನಿರೋ.
ಒಂದೊಂದು ಎತ್ಕೋ,
ಅರ್ಶಿನ ಕುಂಕುಮ
ಅರ್ಶಿನ ಮತ್ತು ಚಂದನದ ಗುಣಗಳ ಸಂತೂರ್.
ಇರಬಾರ್ದು.
ಈ ಕಡೆ ಬಾರಮ್ಮ.
ಇವಿ ಲೈಸ್ ತಗೊಂಡ್ಬಂದಿದ್ದಾಳೆ.
ನೋಡಿ ಗೈಸ್,
ನಮ್ಮ ತಮ್ಮಂದ್ರಿಗೆ ದೃಷ್ಟಿ ಆಗ್ಬಾರ್ದು ಅಂತ.
Slip disco.
ಏನಿದು?
ನಮ್ಮ ಅಕ್ಕದಿರು ಹಿಂಗೆ ಚಿನ್ನದ ರಾಖಿ ಕಟ್ಟಂಗಾಗ್ಲಿ ಗೈಸ್.
ಕಿಚ್ಕೊಬಿಡ್ತೀಯ.
ಅದ್ ನಿನಗೆ ಬರುತ್ತಾನೆ.
ಅದಕ್ಕೆ ಹೇಳ್ತಾರೆ ಚಿನ್ನದ ರಾಖಿ ಕಟ್ಟಂಗ ಬೆಳೀಲಿ ಅಂತ. ಗೈಸ್ ನೋಡಿ, ಇದು ನಮ್ಮ ಇನ್ನೊಂದು ಅಕ್ಕ, ಇವ್ರು ನಮ್ಮ ದೊಡ್ಡ ಅಕ್ಕ.
ಇದು ನನಗೆ ಕಳಸ.
ಕಳಸ ಕಟ್ತಿರೋದು.
ನಿಂಗೂ ಕಳಸನಾ?
ಕಳ್ಳರು ಹುಷಾರಾಗಿ ತಂದಿರೋದು ಅವರು.
ಯಾಕೋ?
ನನಗೆ ಎರಡು ರೆಡ್ಡೆ ಆಗ್ತಾವಳೆ.
ಇದೆರಡು ಅದೆರಡು ಅಂತ.
ಬಂಗಾರದ ಕಳಸ ಇವನು.
ಹಂಗೆ ಆಗ್ಲಿ ಅಂತ.
ಗೈಸ್ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಅಣ್ಣ 10 ವರ್ಷದಿಂದನಾ, 10 ವರ್ಷದ
3 Years
ಓ,
ಯಾವ ವರ್ಷದ
ಒಂದ್ 2-3 ವರ್ಷದ ಐತೆ.
ಆಯ್ತು, ನಾವು ಫಸ್ಟ್ ಯಾರು ರಾಖಿ ಕಟ್ಟಿರಂತ ಹೇಳಿ.
ಗೈಸ್ ರಾಖಿ ಕಟ್ಟು.
ಯಾರು
ಗೈಸ್
ಫಸ್ಟ್ ಯಾರು ರಾಖಿ ಕಟ್ಟಿರಂತ ಹೇಳಿ.
ನಮ್ಮ ಅಣ್ಣ ಒಂದು 3-4 ಇಯರ್ಸ್ ಇಂದ ರಾಖಿ ಕಟ್ಟಿರೋದನ್ನ
ಫಸ್ಟ
ಫಸ್ಟ್ ರಾಖಿ ಕಟ್ಟಿದ್ದು
ಇನ್ನೂ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದಾನೆ.
ನವಿಲ್ಗಿರಿ.
ಅಲ್ಲ, ಬೆಂಟೆನ್.
ನೀವು ಬೆಂಟೆನ್ ಯಾವತ್ತೂ ಕೊಟ್ಟಿಲ್ಲ ನಂಗೆ.
ನಿನ್ಗೆ
ಅಯ್ಯೋ
ಈಗ ಮೈಸೂರು ಪಾಕೆ, ಅವಳು ಮೈಸೂರು ಪಾಕೆ ತಿನ್ಸಿದ್ದೆ.
ಇದು ತಿನ್ಸೋಣ.
ಜಹಾಂಗೀರು
ಡೆಲಿಷಿಯಸ್.
ಫಸ್ಟ್ ಸ್ವೀಟ್ ತಿನ್ಸಿ.
ಎಂಜಿಲು ಅಂದ್ಬಿಡು.
ವಿಡಿಯೋನಾ ಫೋಟೋನಾ?
ಬಿಡು.
ಕೇಕ್ ನಡೀತು.
ಇವನ್ಗೆ ಇಲ್ಲಿ ನಿಮ್ಮ ಕದನಳ್ಳಿ ಇವಳಿದ್ಲಲ್ಲ ಮುನಿಯಮ್ಮ, ಎಲ್ಲೋದ್ಲು?
ಅಲ್ಲೇ ಇಡಮ್ಮ, ಸ್ವೀಟ್ ಕೊಟ್ಬಿಡು.
ಇದಾರೆ, ಇದ್ದಾರೆ.
ಇನ್ನೂ ಬದುಕವಳ ಅಮ್ಮ? ಮುನಿಯಮ್ಮನ ಮದುವೆ ಮಾಡ್ಬಿಡೋಣಮ್ಮ, ಮುನಿಯಮ್ಮನ ಮದುವೆ ಮಾಡ್ಬಿಡೋಣ.
ಹಾ ಗೈಸ್, ಹ್ಯಾಪಿ ಬರ್ತಾರೆ ಅಂತೀರಾ ಏನಂತೀರಾ?
ಏಯ್ ನಿಂತ್ಕೊಳ್ಳ ನೀನು.
ಹ್ಯಾಪಿ ರಕ್ಷಾ ಬಂಧನ್.
ಎದಳಲೇ
ಅವನೇ ಆನೆ ಇದ್ದಾಗ ಅವನು, ನಾನು ಅವನ ಪಕ್ಕ ಇಲಿ ಬರೋ ಇದ್ದಾಗಿದ್ದೀನಿ.
ಓ
ಎಲ್ಲರೂ ಮಕ್ಳು ಇದ್ದಂಗಿದ್ದಾರೆ ನನ್ನ ಮಕ್ಳು.
ಏನಿಲ್ಲ, ಹೊಸ ನಾನು ಸೇಮ್ ನಿನ್ನಷ್ಟೇ ಇದ್ದಾನಪ್ಪ. ಇವನು ಇಷ್ಟೇ ಇದ್ದಾನೆ ನಿನ್ನಂಗೆ.
ನೋಡಿ, ಇವನ್ ನನ್ಗಿಂತ ದಪ್ಪ
ಹಾ, ಕಟ್ ಮಾಡು.
ನಿನ್ಕಿಂತ ಉದ್ದ ಅವನೇ, ದಪ್ಪ ಅವನೇ.
ಇದ್ದಾನೆ, ನನ್ಕಿಂತ ಉದ್ದ ಅವನ.
ಅಮ್ಮ ಮಾಡ್ತಾ ಇದ್ದ ಚಾಕು ಇಟ್ಬಿಡ.
ಇಡಕ್ಕೆ
ಜೀವಕ್ಕೆ ಏನಾದ್ರು ಹಾನಿಕರ ಆದ್ರೆ ಅದಕ್ಕೆ ಇವನೇ ಸಾಕ್ಷಿ. ಯಾಕೆ ನಾನು ಕಟ್ ಮಾಡ್ಬೇಕು?
ತಿಕಾ ಮುಚ್ಕೊಂಡ್ ಕಟ್ರ.
ಕೈ ಹಾಕಲ್ಲ.
ನೀ ಕಟ್ ಮಾಡು.
Happy birthday.
Happy Raksha Bandhan. Happy Raksha Bandhan.
Raksha Bandhan ಈ ಹಬ್ಬದ ವಿಶೇಷತೆ ಏನು ಅಂದ್ರೆ,
ಅವಳು ಓಡಾಯ್ತು, ಸ್ಟಾರ್ಟ್ ಮಾಡ್ಕೊಂಡ್ರು ಗುರುಜಿ ಅಂತ.
ಹೋಗ ಹತ್ರ ಆ ಕಡೆ ಬಾರೆ.
ಶ್ರೀಕೃಷ್ಣ ಮತ್ತು ದ್ರೌಪದಿಗೆ ಇರುವಂತಹ ಸಂಬಂಧದ ಹಬ್ಬವೇ ರಕ್ಷಾ ಬಂಧನ್.
ಇದೆ ಇದೆ ಏನೇ
ಯಾಕಮ್ಮ ನಗ್ತೀಯ?
ಅವ್ರು ಕೇಕ್ ತಿನ್ನಿಸ್ತಾರೆ ನೋಡು.
ಕೇಕ್ ತಿನ್ನಿಸ್ತೀನಿ.
ಜಾಸ್ತಿ ತಿನ್ಬೇಡ.
ನಂಗೆ ಪರವಾಗಿಲ್ಲ, ತಿನ್ಸು, ನಾನು ಡಯಟ್ ಇಲ್ಲ.
ಅಯ್ಯೋ ಬಾಲ್ ಬಿಡು.
ಇದು
ಏ ಕೊಡ ಹಂಗೆ ತಿನ್ಸ.
ಅವ್ನು ಮೂಗು ಬೆಚ್ಕೊಳ್ಳಿ, ಒಂಚೂರು ಇಕ್ಕೊಂಡು
ಮೂಗ ಒಂಚೂರು ಇಡ ಬಿಡ.
ಇಕ್ಕಿಸ್ಕೊಳ.
ಏನ್ ಇಕ್ಕಿಸ್ಕೊಳ? ಇವಳು ಇಕ್ಕಿಸ್ಕೊಳ,
ಸ್ವಲ್ಪ ಸ್ವಲ್ಪ ಇಕ್ಕಿಸ್ಕೊ
ಚೂರು ಇಟ್ಕೊಳ, ಚೂರು ಇಸ್ಕೊ,
ಇಡ್ಸ್ಕೊಳ ಇಡ್ಸ್ಕೊಳ.
ನೋಡು.
ಚೂರು ಇಸ್ಕೊಳ.
ಓಲೆ ಮಾಡ್ಬಿಟ್ಟ.
ಪಾಪ.
ಗೈಸ್ ಅವ್ನ ಮೂತಿ ನೋಡಿ ಹೆಂಗಿದೆ.
ಚೆನ್ನಾಗಿದೆ ಕೇಕು.
ಪ್ರವೀಣ್ ಕೊಡು, ಕಟ್ ಮಾಡಿ.
ನಿಮ್ಮನೇಲಿ ಎಲ್ಲರೂ ರಾಖಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂತಿದ್ದೀರಾ ಅಂತ ಒಂದ್ ಸ್ವಲ್ಪ ಕಮೆಂಟ್ ಹಾಕಿ.
ಹೇಗೆ ಸೆಲೆಬ್ರೇಟ್ ಮಾಡ್ಕೊಂತಾರೆ ಅಂತ ಅವ್ರು ರಾಖಿನೇ ಕಟ್ಟೋದು. ನೋಡಿ, ತಟ್ಟೆ ಕೊಡ್ತಾಳೆ. ಏ ಬೇಡ, ಇದು ತಿನ್ನಕ್ಕಾಗಲ್ಲ.
ಬೇಡ, ನೀನೇ ಅಟ್ ಮಾಡ್ಕೊಂತೀಯ.
ಬೇಡ ಬಿಡ.
ನೋಡು, ನನ್ಗೆ ಅವಾಗ ತಿನ್ಸಿಲ್ವಾ?
ಏಯ್ ತಿನ್ನ.
ನಿನ್ ಮೇಲೆ ಪ್ರೀತಿ ತಿನ್ಸ್ದೆ.
ಆಯ್ತು ಬಸ್.
ನೀನ್ ತಿನ್ಬೇಕು ಬಿಡು.
ಆರತಿ ಮಾಡ್ಬೇಕು.
ತಿನ್ನೋ ಸುಮ್ಮನೆ.
ನೀ ಸ್ವಲ್ಪ ಇಕ್ಕೋಬಿಡಿ.
ಅಲ್ಲಿಡು ವಸ್ತು ಚಂದು.
ತಿನ್ನಲೇ.
ಆರತಿ ಮಾಡ್ಬೇಕು, ಸುಮ್ಮನಿರೋ. Don't make noise.
ಅದಕ್ಕೆ.
ಹಾ, don't make noise.
ಇವನೊಬ್ಬ ಅವನೊಬ್ಬ ಪೆಂಗಗಳು.
ಇರೋದು ಇಬ್ರು.
ಸ್ನೇಹ, ಬಾ, ಮಧ್ಯದಲ್ಲಿ ಬಾ.
ಸಾಂಗ್ ಆಡ್ಬೇಕು.
ನಾನು ಕೊನೆ ಚಿಕ್ಕವನು, ಇವನು ಆನೆ.
ಮನೆ ದೊಡ್ಡ ಮಗಳು ವೈಟ್ ಶರ್ಟ್ ಹಾಕಿರೋಳು, ಮನೆ ಎರಡನೇ ಮಗಳು ಬ್ಲ್ಯಾಕ್ ಶರ್ಟ್ ಹಾಕಿರೋಳು, ಮೂರನೇ ಮಗ ಬ್ಲೂ ಶರ್ಟು, ನಾಲ್ಕನೇವನು
ಎಲ್ಲ ಹೇಳೋದು. ಓ ಈರಮ್ಮ, ಹಾಡಾಡ್ಬೇಕು.
ಹಾಡಾಡ್ರಿ. ಅಣ್ಣ ತಂಗಿಯರ
ಅಲ್ಲ ಅಕ್ಕ ತಮ್ಮಂದ್ರ.
ಅಕ್ಕ ತಮ್ಮಂದಿರ ಈ ಬಂದ ಅಂತ.
ರತ್ನ ಇಡ್ರಿ, ಅದೇನಿದು ರತ್ನ
ರತ್ನೀರು. ರತ್ನನಂತೆ, ರತ್ನನ್ ಇಟ್ಬಿಟ್ರೆ.
ನೀನಿಡಮ್ಮ.
ರತ್ನ ಪ್ರಪಂಚ.
ಆ ರತ್ನ.
ಆಚೆ ಚೆಲ್ಬಿಡು ಆಚೆ.
ಆಂಟಿ, ಎಲ್ಲಿ ಹಾಕೋದು? ಈಚೆ, ಗೇಟಿಂದ ಆಚೆ.
ಕುಡ್ಕೊಬೇಕು.
ಕೊಡ ಸ್ನೇಹ ಫಸ್ಟ್ನೇ ತಮ್ಮ.
ಮುಂದಕ್ಕೆ ಗುರು ಆಗೋರ್ ಯಾರು ಬಿಡಬಾರ್ದು.
ಇಲ್ಲ, ಅವಳ ಮಗ ಕೊಡಿತಾಳೆ.
ಅವ್ರ ತಾಯಿಗೇನೆ ಗುರು ಆಗೋರು ಬಿಡಲ್ಲ.
ಅವಳ ಮಗ ಕೊಡಿತಾಳೆ ನೆಕ್ಸ್ಟ್ ಇರೋ.
ಹುಳಿ ಬೇಗ.
ಅಕ್ಕ ಕಾಪಾಡಿ ಅಕ್ಕ.
ಒಳ್ಳೇದಾಗ್ಲಿ, ಜೀವನದಲ್ಲಿ ಎತ್ತರಕ್ಕೆ ಬೆಳೆಯಿರಿ, ಒಳ್ಳೆ ವಿದ್ಯಾಭ್ಯಾಸ, ಆಯಸ್ಸು ಆರೋಗ್ಯ ಕೊಡು ದೇವ್ರು ಕಾಪಾಡ್ಲಿ.
ಬೇಗ ಮದುವೆ ಆಗಿ ಬಾರೆ.
ಇವನು.
ಸರಿಯಾಗಿ ನಮಸ್ಕಾರ ಮಾಡ್ಕೊಳ್ರು.
ಇವಳು ಕಾಲೇ.
ಏಯ್,
ಎಕ್ಸ್ಚೇಂಜ್ ಮಾಡ್ಕೊ.
ತೆಗೀರಿ.
ಇಬ್ರು ಸೇ ಬಾರ ವಸಂತ ಚಂದ್ರ, ನೀನು ಹಿಡ್ಕೊ, ಈ ಕಡೆ ನಿಂತ್ಕೊಳ್ರ.
ಬಾರೋ.
ಹ್ಞೂ.
Thank you ತಮ್ಮಂದಿರ.
ಹಂಗಲ್ಲ, ಇರೋ, ನೀನ್ ಇಲ್ಲಿ ನಿಂತ್ಕೊಳ್ಳೋ, ನೀನ್ ಬಾರೋ ಇಲ್ಲಿ.
ತೆಗ್ದ್ ನೋಡ ಯಾಕೆ ಚೆನ್ನಾಗಿದೆ.
ಇಲ್ಲಿ ನಿಂತ್ಕೊಳ್ಳೋ, ಒಂದ್ ನಿಮಿಷ ನಿಂತ್ಕೊಳ್ಳೋ.
ಬೇಡ, ನೀನ್ ನಾನು ಹಿಂಗೆ ಮಾಡ್ತೀಯ, ಅವನು ಹಿಂಗ್ ಮಾಡ್ತಾನೆ.
ಏ ಅಲ್ಲ ಅಲ್ಲ, ಇಲ್ಲ, ಏ ಥು, ಅಲ್ಲ ಕಣೋ, ನಾನ್ ದೇವರನ್ನ ಹಂಗ್ ಮಾಡಲ್ಲ, ಬಾ, ಹಿಂಗ್ ಹಿಡ್ಕೋ.
ನಂಗ್ ಗೊತ್ತು. ತೆಗ್ದ್ ನೋಡಿ ಯಾವ್ದು ಚೆನ್ನಾಗಿದೆ ಅಂತ.
ನಿಮ್ಗಿಬ್ರು ಯಾವ್ದಾದ್ರು ಬೇಕು ತೆಗ್ಕೊಳ್ಳಿ.
ಎಲ್ಲೋ ರೆಡ್ ಕರ್ನಾಟಕ ಬಾವುಟ.
ಪಿಂಕ್.
ಬಟ್ ಏನಿದು ಬನಾರಸ್ ಅಂತೆ.
ಹಾಂ, ಟ್ಯಾಗ್ ಬಿಚ್ಚಿಲ್ಲ, ಬೇಕಾ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಇದು ಎಕ್ಸ್ ಎರಡು ಡಬಲ್ ಎಕ್ಸ್ ಅಲ್ಲ?
ಎರಡು double XL.
But ಆಗುತ್ತೆ ಕೆಲಸ.
ವಾ.
ಯಾವ್ದನ ತಗೊಳ್ಳಿ.
My favourite is yellow colour.
ಇದು ಚೆನ್ನಾಗಿದೆ ಬಿಡೆ.
ಎರಡು ಪಿಂಕುದು ಚೆನ್ನಾಗಿದೆ ಇಲ್ಲ.
ಇದು ಎರಡು ಹಾಕೊಂಡ್ಬಿಟ್ಟು ಅವಳನ್ನ ಆ ಸೈಡ್ ನಿಲ್ಸು, ನೀನ್ ಈ ಸೈಡ್ ನಿಂತ್ಕೋ.
ಹಾಂ, ಇದ್ರದ್ದು ಇದು.
ಎಲ್ಲೋ ರೆಡ್ ಕರ್ನಾಟಕ ಬಾವುಟ.
ಅದರದ್ದು ಇಲ್ಲ, ಅಲ್ಲೇ ಇದೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕದಿರು ಬಂದವ್ರೆ, ರಾಖಿ ಕಟ್ಟೋರೆ.
ಇದನ್ನ ಹಾಕ್ತೀನಿ ಇರು, ನಿನ್ಗೆ
ಸೆಟ್ ಆಗ್ಲಿಲ್ಲ ಅಂದ್ರೆ ಮಧ್ಯದಲ್ಲಿ ಎತ್ಕೊಂಡ್ಬಂದ್ ಕೊಡ್ತಾರೆ.
ರಾಖಿ ಇಟ್ಕೊಳ್ಳಿ, ಹೆಂಗ್ ಇಟ್ಕೊಳ್ಳಿ, ನೀ ಇಟ್ಕೊ. ಇಲ್ಲಿ ಬಾ.
ಬ್ಯಾಂಗಲ್ ಬಂಗ.
ಇರೋ ಬ್ಯಾಂಗಲ್ ಬ್ಯಾಂಗಲ್.
ಹೋಗ, ನೀನ್ ರಾಖಿ ಕಲೆಕ್ಷನ್ ತೋರ್ಸು. 3 ವರ್ಷದಿಂದ ರಾಖಿ ಗೈಸ್, 3 ವರ್ಷದಿಂದ ನಮ್ಮ ಅಣ್ಣ ರಾಖಿನ, 3-4 ವರ್ಷದಿಂದ ರಾಖಿನ ನೋಡಿ ಗೈಸ್, ಇಲ್ಲ ಹೋಗ್ಬಿಟ್ಟು ಕಥ ಹೊಡಿತಾನೆ.
3 ವರ್ಷ. ಇಲ್ಲ, ಎಕ್ಸ್ಟ್ರಾ ತಂದಿದ್ಯಾ ಅಂತೆ.
3-4 ವರ್ಷದಿಂದ ನಮ್ಮಣ್ಣ ರಾಖಿನ ಜೋಪಾನವಾಗಿ ಇಟ್ಕೊಂಡಿದ್ದಾನಂತೆ ಗೈಸ್. ತಗೊಂಬಂದು ಇವಾಗ ತೋರಿಸ್ತಾನೆ ನೋಡಿ.
ಹಾಗೆ ನೀನು ಅಣ್ಣ.
ಅಲ್ಲ ಕಳ್ಳ ಇದನ್ ತಂದವ್ ನೋಡಿ.
ಇದು ಇದು ಸುಳ್ಳು, ಇದು ಇದು ಸುಳ್ಳು.
ಏಯ್, ರಾಖಿ ಕಣೆ ನೋಡು.
ಇಲ್ಲ, ರಾಖಿ ಕಣೆ ಅದು.
ತೋರ್ಸ.
ಅವಳು ಹೇಳು ಇಲ್ಲ ಅಂತ ತ್ರಿಶೂಲ ಕೊಟ್ಟಿರೋದು ಓಮು.
ಇದೆಲ್ಲ ಹಳೇದು, ಹೋದ ವರ್ಷದ್ದೇನೋ, 3 ವರ್ಷದಿರ್ಬೇಕಿದು.
3 ಹೊಡೆಯೋದು. ಹೌದು.
ಅವನೆಲ್ಲ ಡೌ ಕಟ್ಟಿರೋದೆಲ್ಲ ತೋರ್ಸಿರ್ತಾನೆ.
ಏ ಇಲ್ಲ ಇಲ್ಲ ಇಲ್ಲ, ಇದು ಇವಳು ಕೊಟ್ಟಿರೋದು.
ಹಾ, ಇದೆಲ್ಲ ನಾವು ಕಟ್ಟಿದ್ದೆ ನೋಡಿ, ಇದೆಲ್ಲ ನಾವು ಕಟ್ಟಿರೋದೆ.
ಇದು
ಇದು ನಂದು ಕಟ್ ಮಾಡಿರೋದು, ನಂದು ಬಿಚ್ಚಿಟ್ಕೊಂಡಿರೋದು ಅವನು.
ಓದ್ಕೊಳ, ನೀನ್ ಹತ್ರ ಇಕ್ಕೊಳ.
ಇಲ್ಲ ಇಲ್ಲ, ಇದು ಹಿಂಗೆ, ಇದು ಹಿಂಗೆ.
ನೋಡಿ ಗೈಸ್, ನಮ್ಮಣ್ಣ ಪರವಾಗಿಲ್ಲ. ತೋರ್ಸು ನೀಟಾಗಿ. ಅದನ್ನ ಹಂಗೆ, ಇದನ್ನ ಹಂಗೆ, ಇದು ದೇವ್ರದು ಹಂಗೆ ಗ್ಯಾಪಲ್ಲಿ ತಂದ್ಬಿಟ್ಟು ಜಾಸ್ತಿ ಇಟ್ಕೊಂಡಿದ್ದೀನಿ ನಾನು ಅಂತ ತೋರ್ಸು.
ಇಲ್ಲ ಕಣ,
ಇದು ಚೆನ್ನಾಗಿದೆ, ಇದು ದೃಷ್ಟಿ ಇದೆ, ಇದು ಸೂಪರ್ ಆಗಿದೆ, ಇದು ಚೆನ್ನಾಗಿದೆ.
ಇಲ್ಲಿ 2-3 ಐತಿ ಇಲ್ಲಿ. ತೋರ್ಸು ನಿನ್ ರಾಖಿ. ಇಲ್ಲಿ ಎರಡು ಕೈ ಎಲ್ಲಿ ತೋರ್ಸಿ.
ನಂದು ಬಂಗಾರದ ಕಳಸ ಕಟ್ಟಾಡು.
ನಂಗೂ ಒಂದು ತರಕಿಲ್ವೇನ್ರೆ ಈ ಥರದ್ದು?
ಯಾರು ಕಟ್ತೀರಾ?
ನಾನೇ ಏಕೆ
ರಕ್ಷಾ ಬಂಧನ ಏನಕ್ಕೆ ಮಾಡೋದಂತ ಹೇಳಲ್ಲ. ಓ
ಹಿಡ್ಕೊ ತಗೊಳು.
ನಮ್ಮಮ್ಮ
ಕುಯ್ತಾನೆ ಕಣಣ್ಣ, ಕುಯ್ತಾನೆ.
ನೋಡು, ಎತ್ತ ತಾಯಿನಿಗೆ ಗೊತ್ತಾಗಿದೆ ನೀನ್ ಕುಯ್ಯೋದು.
ಅದ್ರ ಬಗ್ಗೆ ಏನ್ ಹೇಳ್ತೀರೋ?
ಕಲೆಗೆ ಬೆಲೆ ಕೊಡದೆ ಇರೋ ಜನಗಳ ಮಧ್ಯೆ ನಾವಿದೀವಿ.
ನಮ್ಮಮ್ಮಂಗೆ ಉರಿತಿದೆ.
ನಿನ್ನಿಂದ
ಮನೆ ಬಿಟ್ಟು ಹೋಗು ಮಮ್ಮಿ, ಮನೆ ಬಿಟ್ಟು ಕಳ್ಸು.
ನಮ್ಗೊಂದ್ ಸ್ವಲ್ಪ ಕಲೆ ಇದೆ,
ಅವನ್ ದೊಡ್ಡ ಮಗ,
ಕರುಣೆ ಇರ್ಲಿ.
ಕರುಣೆ ಇರ್ಲಿ.
ಮನೆಗ್ ದೊಡ್ಡ ಮಗ ಇವನು, ಹೆಂಗ್ ಕಳ್ಸ್ಬಿಡ್ತಾರ ಮನೆಯಿಂದ ಆಚೆ?
ಹಾ, ನಾಟಕ ಇದು.
ಹಂಗೆ ಹೇಳು.
ಎರಡು ಅಕ್ಕದಿರ್ನ ಇಟ್ಕೊಂಡು ಇನ್ನೊಂದು ನಾಟಕ ಅಲ್ಲ. ನಮ್ಮಮ್ಮ ಹೆಂಗೈತೆ ಕಳ್ಳಿತಾರ.
ಇದು ಯಾವ ರೀತಿ ನ್ಯಾಯ? ರಕ್ಷಾ ಬಂಧನ್ ಹಬ್ಬದ ವಿಶೇಷತೆ ಏನು ಅಂದ್ರೆ, ಈ ನೀನ್ ಅಲ್ಲಿ ನೋಡೆ ಕ್ಯಾಮ್ರಾ.
ಏನು
ರಕ್ಷಾ ಬಂಧನ್ ಅಂದ್ರೆ
ಹಿಂದಕ್ಕೆ ಹೋಗೋ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು.
ಕೃಷ್ಣ ಮತ್ತು ದ್ರೌಪದಿ ಮಧ್ಯೆ ಇರುವಂತಹ ಒಂದು ಅನ್ಯೂನ್ಯತೆಯ ಬಂಧ. ಈ ರಕ್ಷಾಬಂಧನ ಸ್ಟಾರ್ಟ್ ಆಗಿದ್ದೆ ಕೃಷ್ಣ ಮತ್ತು ದ್ರೌಪದಿಯಿಂದ. ಯಾವ ರೀತಿ ಅಂದ್ರೆ, ಕೃಷ್ಣಂಗೆ ಒಂದ್ ಟೈಮಲ್ಲಿ ಕೈ ಗಾಯ ಆಗಿರುತ್ತೆ, ಆಗ ರಕ್ತ ಸುರಿತಾ ಇರುತ್ತೆ. ಆ ರಕ್ತಸ್ರಾವದಿಂದ ಒಂದು ರಕ್ತ ತುಂಬಾ ಹೆಚ್ಚಾಗಿ ಸುರಿಯೋದ್ರಿಂದ ದ್ರೌಪದಿ ಏನ್ ಮಾಡ್ತಾಳೆ, ಅವಳು ಹುಟ್ಟಿರ್ತಕ್ಕಂಥ ಸೀರೆಯಲ್ಲಿ ಒಂದು ಭಾಗ ನಿಂಗೆ ಹರಿದ್ಬಿಟ್ಟು ಅದನ್ನ ಕಟ್ತಾಳೆ. ಅವಾಗ ಕೃಷ್ಣ ಅನ್ಕೊಂತಾನೆ, ನೀನು ನನ್ಗೆ ಇವಾಗ ಹಿಂಗ್ ಕಾಪಾಡಿದ್ಯಲ್ಲ, ನಾನು ನಿನ್ನ ಜೀವನ ಪೂರ್ತಿ ನಿನಗೆ ಏನೇ ಸಹಾಯ ಬೇಕಾದ್ರೂ ನಾನು ನಿನ್ನ ಹಿಂದೆ ನಿಂತ್ಕೊಂಡು, ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನಿನಗೆ ಎಲ್ಲಾ ರೀತಿಯಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅವಾಗ ದ್ರೌಪದಿ ವಸ್ತ್ರಾಭರಣ ನಡೀತಾ ಇರೋ ಸಂದರ್ಭದಲ್ಲಿ ಅದಕ್ಕೋಸ್ಕರ ಕೃಷ್ಣ ಅಂತ ಕರೆದಿದ ತಕ್ಷಣ ಬಂದು ಸೀರೆ ಕೊಟ್ಟಿ ದ್ರೌಪದಿಯ ಮಾನ ಪ್ರಾಣವನ್ನು ಉಳಿಸಿದ ಕೃಷ್ಣನ ಮತ್ತು ದ್ರೌಪದಿಯ ಸಂಬಂಧವೇ ಅಣ್ಣ ಮತ್ತು ತಂಗಿಯರ ಸಂಬಂಧ ಎಂದು ಅಲ್ಲಿಂದ ಸೃಷ್ಟಿಯಾದ ಹಬ್ಬವೇ ರಕ್ಷಾ ಬಂಧನ.
ಗೊತ್ತಾಯ್ತಾ ಗೈಸ್? ಇದು ರಕ್ಷಾ ಬಂಧನ ರಾಖಿ ಕಟ್ಟುವ ಹಿಂದೆ ಇರುವ ಒಂದು ಉದ್ದೇಶ.
ಉಮಾ.
ವ್ಲಾಗ್ನು ಅಂತ ಇದೀನಿ. ನಮ್ಮಮ್ಮ ಅರ್ಧ ಅರ್ಧ ಮಾತಾಡಿ ನನಗೆ ತಲೆಗೆ ಕನ್ಫ್ಯೂಸ್ ಮಾಡಿಬಿಡ್ತಾರೆ ಗೈಸ್. ನಿಮ್ಮನೆಲ್ಲೂ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡಿ, ರಾಖಿನೂ ಸೆಲೆಬ್ರೇಟ್ ಮಾಡಿ, ಎಲ್ಲ ಖುಷಿ ಖುಷಿಯಾಗಿದ್ದೀರಾ ಅನ್ಕೊಂತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. See you, bye bye. Bye ಅಣ್ಣ, ಬಾಯ್ ಅಣ್ಣ, ಬಾಯ್ ಅಣ್ಣ, ಬಾಯ್.
ಇಲ್ಲಿ ಹುಚ್ಚ. ಬಾಯ್.